ಓ ನನ್ನ ಭಾರತ, ಅದು ಏಕೆ ನನಗೆ ಪ್ರಿಯ ಗೊತ್ತಾ? ಗೊತ್ತಾ? ಅದು ಹಿಂದೂ ಜನಾಂಗಗಳ ಮನೆ. ನಮ್ಮ ಋಷಿ ಮುನಿಗಳು, ಸಂತರು, ವೀರರು, ನಮ್ಮ ದೇವತೆಗಳ ತೊಟ್ಟಿಲು. ಕೇವಲ ಭೂಮಿಗೋಸ್ಕರ ಭೂಮಿಯಲ್ಲ, ನೆಲ, ನದಿ, ಬೆಟ್ಟ, ಗುಡ್ಡ, ನಿಕ್ಷೇಪಗಳು ಎಲ್ಲಾ ದೇಶದಲ್ಲೂ ಇದೆ, ನಿನ್ನ ಬಲೂಚಿಸ್ತಾನದಲ್ಲೂ. ಆದರೆ ನನ್ನ ಭಾರತ ಹಾಗಲ್ಲ. ನಮಗೆ ನಮ್ಮ ಸಂಸ್ಕೃತಿ, ಇತಿಹಾಸ ಮುಖ್ಯ. ನಮ್ಮ ಪೂರ್ವಜರು, ಪಿತೃಗಳು ನಮ್ಮನ್ನು ಅವರ ಮಂಡಿಗಳ ತೊಟ್ಟಿಲಲ್ಲಿ ಹಾಕಿ ತಲೆಮಾರಿನಿಂದ ತಲೆಮಾರಿಗೆ ನೂಕಿದ್ದು ಇದೇ ಮಣ್ಣಿನಲ್ಲಿ. ಇದು ನನ್ನ ಭಾರತ.
ಉಜ್ವಲ ಇತಿಹಾಸ ನಮ್ಮದು, ಭಾರತ ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ನಮ್ಮದು, ಭಾರತ ನಾಡಿನ ಸ್ಫೂರ್ತಿಯದು. ವೀರ ಶಿವಾಜಿಯು ಕಟ್ಟಿದ ಸೇನೆಯು ಎದುರಿಸ ಮೊಘಲರ ಕಿರುಕುಳವ. ವೀರ ಶಿರೋಮಣಿ ಝಾನ್ಸಿ ರಾಣಿಯು ನಿಂತಳು ಪರಂಗಿಗೆದುರಾಗಿ, ಮಾತೆಯ ಮುಕ್ತಿಯ ಕರೆಗಾಗಿ. ಉಜ್ವಲ ಇತಿಹಾಸ ನಮ್ಮದು, ಭಾರತ ನಾಡಿನ ಸ್ಫೂರ್ತಿಯದು. ಸಾಹಸ ಕಾರ್ಯವ ಗೈದಿಹ ವೀರರ ಸ್ಮರಿಸುತ್ತ ಸಾಗುವ ಪಥದಲ್ಲಿ, ನಮಿಸುವ ಅವರನು ಮನದಲ್ಲಿ, ನಮಿಸುವ ಅವರನು ಮನದಲ್ಲಿ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಎನ್ನೆದೆಯ ಬಿಸಿ ರಕ್ತ ಕುದಿ ಕುದಿಸಿ ಮಸಿ ಮಾಡಿ ನಾ ಬರೆಯಬಲ್ಲೆನೆ ನಾನು ಕವಿಯು. ಎನ್ನೆದೆಯ ಬಿಸಿ ರಕ್ತ ಕುದಿ ಕುದಿಸಿ ಮಸಿ ಮಾಡಿ ನಾ ಬರೆಯಬಲ್ಲೆನೆ ನಾನು ಕವಿಯು. ವಿಶ್ವ ಜನನಿಯ ಗರ್ಭ ಮಾತ್ರ ಭೂಮಿಯ ಬಸಿರು ನಾನ್ ತಪಿಸುತ್ತಿಹೆ ಹೇಳಲಾರದ ಪರಿಯು. ಸ್ವಾತಂತ್ರ್ಯ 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 ಮೂರಕ್ಷರದೊಳೇನು ಮಾಟವಿಹುದೋ. ನಿನ್ನ ಹೃದಯದ ಸ್ಫೂರ್ತಿ ಎನ್ನ ಜನತೆಯ ಶಕ್ತಿ ಮುದಿತ ಲೇಖನಿ ಬೇಕು ರಕ್ತವದಕ್ಕೆ ಮಸಿ. ನಿನ್ನ ಹೃದಯದ ಸ್ಫೂರ್ತಿ ಎನ್ನ ಜನತೆಯ ಶಕ್ತಿ ಮುದಿತ ಲೇಖನಿ ಬೇಕು ರಕ್ತವದಕ್ಕೆ ಮಸಿ. ಆ
ಹೇ ಮಾತೃಭೂಮಿ, ತಾಯಿ ಭಾರತಿ, ನಾನು ಬರೆದ ಸಾಲುಗಳನ್ನು ಕಂಠಪಾಠ ಮಾಡಿಕೊಂಡಿದ್ದೇನೆ. ನಿನ್ನಯ ಶ್ರೀಚರಣಕ್ಕೆ ಈ ಸಾಲುಗಳು ಅರ್ಪಿತ, ಈ ಸಾಲುಗಳು ಅರ್ಪಿತ ತಾಯೇ.
ಆ
ಏ ಸುವರ್ಕರ್, ಏನು ಇದು? ಏನೋ ಗೀತಾ ಇದೆಯಾ? ನಿನಗೆ ಮಾಡಲು ಬೇರೆ ಕೆಲಸ ಇದೆ ಸುವರ್ಣ.
ನಿನಗೆ ಒಳ್ಳೆಯ ಮಾತು ಆಡಲು ದೇವರು ನಾಲಿಗೆ ಕೊಡಲಿಲ್ಲ, ಅದಕ್ಕೆ ನೀನು ಹೇಳಿದ ಹಂದಿಯಂತೆ ಕಿರ್ಚಾಡ್ತಾ ಇದೀಯಾ.
ಏನಂದೆ? ಯಾರ ಹಂದಿ? ಯಾರ ಹಂದಿ? ಯಾರ ಹಂದಿ? ಗೋಡೆಯನ್ನು ಮನೆ ಗೋಡೆಯನ್ನೆಲ್ಲ ಹಾಳು ಮಾಡಿದ್ದೀಯ. ಏನು ಏನಿದು ನಿನ್ನ ಪಿತೂರಿ?
ನೋಡು, ನಿನಗೆ ಇದೆಲ್ಲ ಅರ್ಥವಾಗೋದಿಲ್ಲ. ನಾನೊಬ್ಬ ಕವಿ, ಸಾಹಿತಿ. ಬರೆಯಲು ಹಾಳೆ ಪೆನ್ನು ಪೆನ್ಸಿಲ್ ಕೊಡಿ ಎಂದು ಗೋಗರದೆ ನೀನು ಕೊಡಲಿಲ್ಲ. ನನ್ನ ಕವಿ ಮನಸ್ಸು ತಡೆಯುತ್ತಿಲ್ಲ, ಅದಕ್ಕೆ ಬರದೆ ಕೆಟ್ಟದ್ದು ಏನು ಬರೆಯಲಿಲ್ಲ.
ಬರೆಸ್ತೀನಿ, ಇನ್ನು ಬರೆಸ್ತೀನಿ ನಿನಗೆ, ನೋಡ್ತಾ ಇರೋ. ಸೂಪರ್. ಗೋಡೆ ಗೋಡೆ, ನಡೆ ನಡೆ, ನಿನ್ ಮೈ ಚರ್ಮ ಸುಲಿಸಿ ನಡಿ ನಡೆ. ಗೋಡೆ ನಿಮ್ಮ ಅಪ್ಪನ ಮನೆ ಆಸ್ತಿ ಅನ್ಕೊಂಡಿದ್ದ. ನಡೆ. ಬೇಗ.
ನನ್ ಕೆಲ್ಸ ಮುಗೀತು, ಎಣ್ಣೆ ಎಲ್ಲಿ ಕೊಡ್ಲಿ?
ಪಕ್ಕದ ಸೆಲ್ಲಿನಲ್ಲಿ ಜಮಾದಾರ ಇದ್ದಾನೆ, ಅವನು ಅಳಿತಾನೆ, ಅಲ್ಲಿ ಕೊಡು. ಹೋಗು. ಈವಾಗ ಹೋದ್ನಲ್ಲ ಅವನು ಅವನ ಪಾಲಿನ ಎಣ್ಣೆ ತೆಗೆದಿದ್ದಾನೆ. ನೀನು ಇವತ್ತಿನಿಂದ ನಿನ್ನ ಪಾಲಿನ ಎಣ್ಣೆ ತೆಗಿಬೇಕು. ಹೆಚ್ಚೇನು ಇಲ್ಲ, ದಿನಕ್ಕೆ 30 ಪಾಣಿ.
30 ಪೌಂಡ್,
12 ಕೆಜಿ. ಹೇಳ ಹೇಳ, ನೋಗೋಕೆ ಕೊಡು ಕೊಡು, ಹೇಳ ಕೊಡು ಕೊಡು.
ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವೆ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವೆ. ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿಯಲ್ಲ ಶಕ್ತಿಯಾಗಿ ನೈಜ ರಾಷ್ಟ್ರ ಸೇವಕ, ನೈಜ ರಾಷ್ಟ್ರ ಸೇವಕ. ಎಲೆಯ ಮರೆಯೊಳರಳಿ ನಗುವ ಸುಮನ ರಾಶಿ ಅಂದದಿ, ಕಡಲ ಒಡಲೊಡುಕ್ಕಿ ಮೊರೆವ ಕೋಟಿ ಎಲೆಗಳಂದದಿ, ನಯವಂಚಕ ನರಿಗಳ ವಿಫಲಗೊಳಿಸಿ ಸಂಚನು, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವೆ, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವೆ.
ನೀರು, ನೀರು,
ನೀರು ಕೊಡ್ತೀನಿ. ತಗೋ, ಕುಡಿ ಕುಡಿ ಕುಡಿ. ಇದು ಅಂಡಮಾನ್ನ ಕಾಲಪಾನಿಯ ನಿಯಮ, ಏನು ಮಾಡಕ್ಕಾಗೋದಿಲ್ಲ. ದಿನಕ್ಕೆ 30 ಪೌಂಡ್ ಎಣ್ಣೆ ತೆಗಿಲೇಬೇಕು. ಬೇಕಿದ್ರೆ ಸ್ವಲ್ಪ ಸುಧಾರಿಸ್ಕೋ.
ಏನದು? ಯಾರ್ ಸತ್ರು?
ಹಾ, ನಿನ್ನ ಸೆಲ್ಲಿಗೆ ತಂದ್ಬಿಟ್ಟಿದ್ದೆ, ನೆನ್ಪಿದ್ಯಾ? ಇಂದೂ ಭೂಷಣ್ ದಿನ ಸಾಯ್ತೀನಿ ಸಾಯ್ತೀನಿ ಅಂತಿದ್ದ. ನಿನ್ನೆ ರಾತ್ರಿ ಜೈಲು ಕಿಟಕಿಗೆ ನೇಣು ಹಾಕೊಂಡು ಸತ್ತ ಪಾಪ.
ಪಾಪಿ, ನಿನ್ನ ಚಿತ್ರಹಿಂಸೆ ತಾಳಲಾರ್ದೆ ಸತ್ತ. ಅಯ್ಯೋ ಇಂದು.
ನಾನು ಉಲ್ಲಾಸ್ಕರ್, ಸನ್ ಆಫ್ ಪ್ರೊಫೆಸರ್. ಏ ಮುಟ್ಟಾಳ, ಇದು ಸ್ವರ್ಗ ಕಣೋ. ಅಲ್ಲಿ ಡುಮ್ಮಣ್ಣ ಅವನೇ ದೇವ್ರು. ನಮಸ್ಕಾರ ದೇವ್ರು. ಎಲ್ರು ದೇವ್ರು ನೋಡೋದು ಅಂಡಮಾನಿಗೆ ಬರ್ರೋ. ಆರ್ಡರ್ ಆರ್ಡರ್, ಉಲ್ಲಾಸ್ಕರ್ಗೆ 10 ವರ್ಷ ಜೀವಾವಧಿ ಶಿಕ್ಷೆ. My lord, your honour.
ಅವನಿಗೆ ಮಲೇರಿಯಾ ಸೋಂಕಿನಿಂದ ಸನ್ನಿ ಬಂದಿದೆ, ಅಂದ್ರೆ ಹುಚ್ಚು ಹಿಡಿದಿದೆ.
ಇಲ್ಲ ಇಲ್ಲ, ನನಗೆ ಗೊತ್ತು, ಅವನು ಉಲ್ಲಾಸ್ಕರ್. ಅವನ ತಂದೆ ವಯಸ್ಸಾಗಿ 7-8 ಪತ್ರ ಬರೆದು ನನ್ನ ಮಗನನ್ನು ಬಿಟ್ಟು ಬಿಡಿ, ಅವನು ನಿರಪರಾಧಿ ಎಂದು ಗೋಗರೆದಿದ್ದರು. ಅವನ ಹುಚ್ಚಿಗೆ ನಿನ್ನ ಚಿತ್ರಹಿಂಸೆ ಕಾರಣ. ಹೀಗೆ ಎಷ್ಟು ಜನರನ್ನು ಬಲಿ ತಗೊಳ್ತೀರಿ?
Don't worry, don't worry. ಇಲ್ಲಿ ಹುಚ್ಚರಿಗಾಗಿ ಸ್ಪೆಷಲ್ ಸೆಲ್ ಇದೆ. ನೀನು ಯಾವಾಗ ಹುಚ್ಚ ಆಗ್ತೀಯ?
ನೀನು ಹುಚ್ಚನಾದ ನಂತರ.
ನಾನು ಮತ್ತೆ ಬರುವಷ್ಟರಲ್ಲಿ ನೀನು 30 ಪೌಂಡ್ ಎಣ್ಣೆ ತೆಗ್ದಿರ್ಬೇಕು. ಇಲ್ಲ ಅಂದ್ರೆ ಬಂದು ನಿನ್ನ ಬಲೆ ಬಲೆ ತಗೋತೀನಿ. ಸೋವರ್ ಬಾಲ ಬೀಸ್ತಾ ಇದ್ದಾನೆ, ಕತ್ತಿಸ್ತೀನಿ ಬಂದು.
ಹೌದು, ಈ ಮೂರ್ಖ ಬೆರ್ರಿ ಹೇಳಿದ್ದು ನಿಜ. ನಾನು ಈ ಚಿತ್ರ ಹಿಂಸೆಯನ್ನು ಅನುಭವಿಸಿ ಇಲ್ಲೇ ಹುಚ್ಚನಾಗಿ ಕೊಳೆತು ಹೋಗಲೇ. ನನ್ನ 5-6 ಕ್ಷಮಾಪಣಾ ಪತ್ರವನ್ನು ನಿರಾಕರಿಸಿದ್ದಾರೆ. ನಾನಿನ್ನು ಬದುಕಿ ಏನು ಪ್ರಯೋಜನ ಇಲ್ಲ. ನಾನು ಈ ಲೋಕದಿಂದ ಬಿಡುಗಡೆಗೊಳ್ತೇನೆ. ಇಂದು ಭೂಷಣ್ಣ ದಾರಿ ಹಿಡಿತೇನೆ.
ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯುಪಪದ್ಯತೆ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಹೇಡಿಯಂತೆ ವರ್ತಿಸಬೇಡ, ಇದು ನಿನಗೆ ಯೋಗ್ಯವಾದುದಲ್ಲ. ಕ್ಷುದ್ರವಾದ ಹೃದಯ ದೌರ್ಬಲ್ಯವನ್ನು ಬಿಟ್ಟು ಮೇಲೇಳು, ಮೇಲೇಳು.
ಹೌದು, ಎಂಥ ಕ್ಷುದ್ರ ಆಲೋಚನೆ. ನಾನು ಆತ್ಮಹತ್ಯೆ ಮಾಡಿಕೊಳ್ಳುವುದರಿಂದ ಏನು ಸಾರ್ಥಕತೆ? ಇದರಿಂದ ಶತ್ರುವಿನ ಹಾದಿ ಸುಗಮವಾಗುತ್ತದೆ ಅಷ್ಟೇ. ಹೌದು, ನಾನು ಸಾಧಿಸಬೇಕಾದ್ದು, ನನ್ನ ಮಾತೃಭೂಮಿಗೆ ಮಾಡಬೇಕಾದ್ದು ಇನ್ನೂ ಇದೆ. ನಾನು ಬದುಕುಳಿಯಲೇಬೇಕು.
ಬೇಟೆ, ಇವತ್ತು ಒಂದು ಖುಷಿ ವಿಚಾರ. ನಿನಗಲ್ಲ, ನನಗೆ. ನಮ್ಮ ಅಂಡಮಾನ್ ಸೆಲ್ಯುಲಾರ್ ಜೈಲಿಗೆ ಸಂಭ್ರಮ. ಯಾಕೆ ಗೊತ್ತಾ? ನಮ್ಮ ಬ್ರೌನಿಂಗ್ ಸಾಹೇಬ್ರಿಗೆ ಪ್ರಮೋಷನ್ ಸಿಕ್ಕಿದೆ. ಇನ್ನೊಂದು ವಿಚಾರ, ಮಿಸ್ಟರ್ ಮಿಸ್ಟರ್ ಮಿಸ್ಟರ್, ನಿನ್ನ ಕುಮ್ಮಕ್ಕಿನಿಂದ ಕೆಲ ಕೈದಿಗಳು ಪ್ರತಿಭಟನೆ ಮಾಡಿದ್ದಕ್ಕೆ ವಿಚಾರಣೆಗೆ ಭಾರತ ಸರ್ಕಾರದ ಗೃಹ ಸದಸ್ಯರಾದ ರೆಜಿನಾಲ್ಡ್ ಕ್ರಾಡಕ್ ಸಾಹೇಬ್ರು ನಮ್ಮ ಬ್ರೌನಿಂಗ್ ಸಾಹೇಬ್ರಿಗೆ ಪತ್ರ ಬರೆದಿದ್ದಾರೆ. ವಿಚಾರಣೆಗೆ ಖುದ್ದಾಗಿ ನಮ್ಮ ಬ್ರೌನಿಂಗ್ ಸಾಹೇಬ್ರು ಬರ್ತಾ ಇದ್ದಾರೆ. ಅದು ಏನು ಬೊಗಳ್ತೀಯೋ ಅವರು ಮುಂದೆ ಬೊಗಳು. ಹಾ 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 ಹಾ, ಇಲ್ಲ ಸಲ್ಲದು ಬೊಗಳಿದ್ರೆ ಹುಷಾರ್.
Come, here, mister. Sit down.
ಮಿಸ್ಟರ್ ಸಾವರ್ಕರ್, ನೀನು ಮತ್ತು ನಿನ್ನ ಜೊತೆಯಲ್ಲಿರುವ ಕೈದಿಗಳು ಮಾಡಿರುವ ಪ್ರತಿಭಟನೆ ಸರ್ಕಾರಕ್ಕೆ ಗೊತ್ತಾಗಿದೆ. ರೆಜಿನಾಲ್ಡ್ ಕ್ರೋಡಕ್ ಸಾಹೇಬ್ರು ಲೆಟರ್ ಬರೆದಿದ್ದಾರೆ. ನೀನು ಮಾಡುತ್ತಿರುವುದು ಈ ಅಂಡಮಾನ್ ಜೈಲಿನ ಕಾನೂನಿನ ಉಲ್ಲಂಘನೆ. Do you know that?
Yes, I know that. ಆದರೆ ನಮಗಾಗುತ್ತಿರುವ ಅನ್ಯಾಯ ಹಿಂಸೆಯನ್ನು ಅವರಿಗೆ ವ್ಯಕ್ತ ಮಾಡುವುದಾದ್ರೂ ಹೇಗೆ? ಪತ್ರ ಬರೆಯೋ ಹಾಗಿಲ್ಲ, ಕೇಳುವವರು ಯಾರು? ಅದಕ್ಕಾಗಿ ಸಾತ್ವಿಕ ಪ್ರತಿಭಟನೆ.
ಅದಕ್ಕೆ ನೀವು ಅನುಸರಿಸುತ್ತಿರುವ ದಾರಿ ಸರಿಯಿಲ್ಲ, ಕಾನೂನು ಬಾಹಿರ.
ನೋಡಿ, ಭಾರತದಲ್ಲಿ ಸ್ವಾತಂತ್ರ್ಯ ಯೋಧರನ್ನು ಬಿಡುಗಡೆ ಮಾಡಿದರಂತೆ. ಅಂತಹ ಅವಕಾಶ ನಮಗೆ ನೀಡಿದರೆ ನಮ್ಮ ಕಡೆಯಿಂದ ಎಲ್ಲರೂ ಶಾಂತಿಯುತ ವಿಧಾನಗಳಿಗೆ ಆದ್ಯತೆ ನೀಡಬಹುದು.
ಇದೆಲ್ಲ ನಿಮ್ಗೆ ಹೇಗೆ ಗೊತ್ತು? ನಿಮ್ಮ ಒಡನಾಡಿಗಳು, ತಲೆಮರೆಸಿಕೊಂಡಿರುವ ಕ್ರಾಂತಿಕಾರಿಗಳು, I mean ಲೆಫ್ಟಿನೆಂಟ್ಗಳು ಎಲ್ಲಿದ್ದಾರೆ ಎಂದು ನಿಮಗೆ ತಿಳಿದಿದೆ.
ಅರೆ, ನನಗೆ ಗೊತ್ತಿರ್ತದೆ, ನಾನಿಲ್ಲಿ ಒಂಟಿಯಾಗಿ ಸೆಲ್ಲಲ್ಲಿದ್ದೇನೆ. ಅದು ಎಮ್ಮೆ ಕೋಣ ಮಾಡುವ ಈ ಕೆಲಸವನ್ನು ಮಾಡುತ್ತಾ.
ಬಟ್ ಬೇರೆ ವಿಚಾರಗಳ ಸುದ್ದಿ ತಿಳಿಯುತ್ತದೆ.
ನೋಡಿ, ನಾನು ಕ್ರಾಂತಿಕಾರಿ ಕೆಲಸ ಮಾಡುವಾಗ ನನ್ನ ಅಭಿಪ್ರಾಯ ಬೇರೆ ಆಗಿತ್ತು. ಹಾಗೆ ನಮ್ಮವರು ಕೂಡ. ಇದೀಗ ಶಾಂತಿಯುತ ವಿಚಾರ ಮಾತನಾಡುವಾಗ ಹಿಂಸೆಯ ಮಾರ್ಗ ಬೇಡ ಎಂದು ಆಲೋಚಿಸ್ತೇನೆ.
No, this is law. India ಮತ್ತು ಅಮೆರಿಕದಲ್ಲಿ ಅವರು ಏನು ನಿಮ್ಮ ಹೆಸರಿನಲ್ಲ ರಣಘೋಷಣೆ ಕೂಗುತ್ತಿದ್ದಾರೆ.
ಅರೆ, ನಿಮ್ಮಿಂದಲೇ ಈ ವಿಷಯವನ್ನು ಈಗ ತಿಳಿತಾ ಇದ್ದೇನೆ. ಅವರು ನನ್ನ ಹೆಸರು ಬಳಸದಂತೆ ನಾನು ಹೇಗೆ ತಡೀಲಿ?
Oh, okay. Mister Savarkar, ಪ್ರಸ್ತುತ ನಿಮ್ಮ ಬದಲಾದ ದೃಷ್ಟಿಕೋನದ ಬಗ್ಗೆ ಕ್ರಾಡಕ್ ಸಾಹೇಬರಿಗೆ ಲೆಟರ್ ಬರೆಯಲು ಸಿದ್ಧರಿದ್ದರೆ ಅಂತಹ ಸಲಹೆಯನ್ನ ನಾನು ಪರಿಗಣಿಸ್ತೇನೆ.
ಖಂಡಿತ ಈ ಕೆಲಸವನ್ನ ನಾನು ನನ್ನ ಸ್ವಇಚ್ಛೆಯಿಂದ ಮಾಡ್ತೇನೆ. ಆದ್ರೆ ಪತ್ರವನ್ನ ನಾನು ಸ್ವತಂತ್ರವಾಗಿ ಬರೀಬೇಕು. ಇಲ್ದಿದ್ರೆ ಏನು ಪ್ರಯೋಜನವಿಲ್ಲ.
ನೋ, ಲೆಟರ್ ನನ್ನ ಮೂಲಕವೇ ಹೋಗ್ಬೇಕು.
ಕ್ಷಮಿಸಿ, ಆಗಾದ ಒಂದು ಉಲ್ಲೇಖ ಎಂದು ಅವರಿಗೆ ಅರ್ಥವಾಗುತ್ತೆ.
We don't allow this.
Then I can't do anything.
Oh, okay. Okay. Mr. Savarkar, Craddock ಸಾಹೇಬರು ಕೇಳಿದ್ದಾರೆ, ಏನು ನಿಮ್ಮ ಡಿಮ್ಯಾಂಡ್ಸ್?
ನಾವು ರಾಜಕೀಯ ಕೈದಿಗಳು. ಇದು ನಾವು ಮಾಡೋ ಕೆಲಸ ಅಲ್ಲ. ಇದಕ್ಕೆ ಶಿಕ್ಷೆ ಅನ್ನೋದಿಲ್ಲ. ಸರಿಯಾದ ಕನಿಷ್ಠ ಊಟ ಇಲ್ಲ, ಓದಲು ಪುಸ್ತಕ, ಬರೆಯಲು ಪೆನ್ಸಿಲ್, ಹಾಳೆ ಏನೂ ಇಲ್ಲ. ನಾವು ಪ್ರಾಣಿಗಳಲ್ಲ. ಮನುಷ್ಯನಿಗೆ ಬೇಕಾದ ಕನಿಷ್ಠ ಸೌಲಭ್ಯಗಳಿಲ್ಲ. ಇದಕ್ಕಿಂತ ಗಲ್ಲು ಶಿಕ್ಷೆಯೇ ಒಳ್ಳೆಯದು.
ಬಟ್ ನೀವೆಲ್ಲ ಸಂಚು ರೂಪಿಸಿ ಡೇಂಜರಸ್ ಆಗಿ ವರ್ತಿಸಿದ್ದೀರಿ. ರಷ್ಯನ್ನರು ನಿಮ್ಮನ್ನ ರೂಲ್ ಮಾಡಿದ್ರೆ ವಿತೌಟ್ ಎನ್ಕ್ವೈರಿ ಶೂಟ್ ಮಾಡಿ ಕೊಲ್ತಾ ಇದ್ರು.
ಎಕ್ಸ್ಕ್ಯೂಸ್ ಮಿ ಮಿಸ್ಟರ್ ಕ್ರಾಡಕ್, ಇದೀಗ ಕಾಲ ಬದಲಾಗಿದೆ. ಭಾರತದಲ್ಲಿ ಹಿಂದೆ ಮುಸಲ್ಮಾನರ ಆಡಳಿತವಿತ್ತು. ಆದರೆ ಇದೇ ಭಾರತದಲ್ಲಿ ನೀವು ಪ್ರಜಾಪ್ರಭುತ್ವ ಎಂದು ಹೇಳುತ್ತಾ ಬರುತ್ತಿದ್ದೀರಲ್ಲ, ನಿಮಗೆ ನಿಮ್ಮಲ್ಲೇ ಯಾವುದೇ ನಿಯಮಗಳ ಮಾರ್ಗದರ್ಶನವಿಲ್ಲ. ಅದಕ್ಕೆ ಕೊಲೆಗಳಾಗ್ತಾ ಇದೆ. ನಿಮ್ಮವರು ಕೊಂದ್ರೆ ಸಾಕ್ಷಿಗಳ ಕೊರತೆ ಎಂದು ಬಿಡುಗಡೆ, ನಮ್ಮವರು ಕೊಲ್ದಿದ್ರೂ ಜೀವಾವಧಿ ಶಿಕ್ಷೆ. ಅದು ನಮ್ಮ ದೇಶಕ್ಕೆ ನೀವು ಬಂದು ಇದು ಅನ್ಯಾಯ ಅನಿಸೋದಿಲ್ವೇ?
ಸಾಬ್ ಸಾಲ ದಿಮಾಗ್ ಖರಾಬ್ ಕರ್ ರಹಾ ಹೈ ಸಾಬ್. ನನ್ನ ಬಿಟ್ಬಿಡಿ, ನನ್ನ ಬಿಟ್ಬಿಡಿ ಅಂತ 5 ಬಾರಿ ಕ್ಷಮಾಪಣಾ ಪತ್ರ ಬರೆದಿದ್ದಾನೆ. ಸಿರ್ಫ್ ಡ್ರಾಮಾ, ಮೇರೆ ಸಾಥ್ ಡ್ರಾಮಾ. बहुत खतरनाक आदमी साहब, इसका भरोसा मत करो।
Wait, wait, Mr. Khan, wait. Mr. Savarkar, ನಿನ್ನ ವಿಚಾರವನ್ನ ಸರ್ಕಾರದ ಗಮನಕ್ಕೆ ತರ್ತೇನೆ. ಮಿಸ್ಟರ್ ಖಾನ್, ಬೆಳಿಗ್ಗೆ ಹೇಳಿ, ಹೆಚ್ಚು ಹಿಂಸೆ ಬೇಡ.
हाँ साहब,
ಊಟದ ವ್ಯವಸ್ಥೆ ಸರಿಪಡಿಸಿ. ಎಜುಕೇಶನ್ ಇರೋ ಪ್ರಿಸನರ್ಸ್ಗೆ ಸಮ್ ಬುಕ್, ಪೆನ್, ಪೆನ್ಸಿಲ್ ಕೊಡಿ. ಓಕೆ ಮಿಸ್ಟರ್ ಸಾವರ್ಕರ್, ಒಂದಷ್ಟು ಸುಧಾರಣೆ ಮಾಡೋಣ, ಬಟ್ ಪಿತೂರಿಗೆಯಲ್ಲಿ ಆಸ್ಪದವಿಲ್ಲ. ನಿಮ್ಮ ನಡವಳಿಕೆಯಲ್ಲಿ ಸುಧಾರಣೆ ಯಾತ್ರೆ ಸರ್ಕಾರ ಗಮನಿಸುತ್ತೆ. ಓಕೆ ಮಿಸ್ಟರ್ ಖಾನ್.
ಧನ್ಯವಾದ. ನನ್ನ ತಾಯಿ ಭಾರತಿಗೆ ಶಕ್ತಿ ಇದೆ.
ಇಂದು ಸಾಯಲಾರದವನು ಎಂದು ಬದುಕಲರಿಯನು, ಇಂದು ಸಾಯಲಾರದವನು ಎಂದು ಬದುಕಲರಿಯನು. ದೇಶದ ಮೊರೆ ಧರ್ಮದ ಕರೆ ಕರ್ತವ್ಯದ ಕಡುತ್ವರೆ, ರಣಕಹಳೆಯು ಮೊಳಗುತ್ತಿದ ಜೀವಗಳ್ಳರುಳಿವರೆ. ನಾವು ಅಮರ ಪುತ್ರರು, ನರ ನಿಮಿತ್ತ ಮಾತ್ರರು. ನಾವು ಅಮರ ಪುತ್ರರು, ನರ ನಿಮಿತ್ತ ಮಾತ್ರರು, ಮೃತ್ಯುಂಜಯ ಮಿತ್ರರು, ಕ್ಷಯವಿಲ್ಲದ ಕ್ಷಾತ್ರರು, ಅಲ್ಲ ಕಲಿತ ಗಾತ್ರರು, ಅಲ್ಲ ಕಲಿತ ಗಾತ್ರರು.
ಜಗತ್ತಿಗೆ ಒಂದೇ ಇಸ್ಲಾಂ ಖುಲ್ಲಾ.
ನಮ್ಗೆಲ್ಲ ಒಬ್ನೇ, ಅವನೇ ಅಲ್ಲ. ಓ ಅಚ್ಚಾ, ಧ್ಯಾನ್ ಕರ್ನೆ ಕಾ ನಾಟಕ ಕರ್ ರಹೆ ಮೇ. ಎಲ್ಲರೂ ಬನ್ನಿ ಇಸ್ಲಾಂ ಕಡೆಗೆ, ಸ್ವರ್ಗಕ್ಕೆ ದಾರಿ ಅಲ್ಲನ ಬಳಿಗೆ. ನಾಟಕ್ ನಹಿ, ಅಸ್ಲಿ ಧ್ಯಾನ್. ಹಾ ಮಿಸ್ಟರ್ 1960, ನಿನಗೆ ಒಂದು ಸುದ್ದಿ ಬಂದಿದೆ. ಬಾಲಗಂಗಾಧರ್ ತಿಲಕ್ ಕಿಸ್ಸಾ ಕಥಾ.
ಓ ತಿಲಕ್ಜಿ, ಒಂದು ಯುಗಾಂತ್ಯವಾಯಿತು. ನೀವು.